ಇವತ್ತಿನ ಸದನದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಸದ್ದು ಮತ್ತೆ ಗದ್ದಲ ಸೃಷ್ಟಿಯಾಯಿತು. ಕಾರಣ ಏನು ಅಂತ ಹೇಳಿದ್ರೆ, ಏಕವಚನದಲ್ಲೇ ಇಬ್ಬರು ನಾಯಕರು ಮಾತನಾಡಿಕೊಂಡಿದ್ರು. ಆಡಳಿತ ಮತ್ತೆ ವಿಪಕ್ಷದ ನಡುವೆ ನಡೆದಿರುವಂತಹ ಗಲಾಟೆ ಗದ್ದಲ, DCM DK Shivakumar ಹಾಗೂ ಅಶ್ವಥ್ ನಾರಾಯಣ್ ನಡುವೆ ಏಕವಚನದ ಮಾತುಕತೆ. ಇದು ಫಸ್ಟ್ ಟೈಮ್ ಏನಲ್ಲ, ಈ ರೀತಿಯ ಇಬ್ಬರ ಮಧ್ಯೆ ಮಾತುಕತೆಗಳು ನಡೀತಾನೆ ಇರುತ್ತೆ. ಇವತ್ತು ಸದನದಲ್ಲಿ ಪ್ರಮುಖವಾಗಿ ಅಶ್ವಥ್ ನಾರಾಯಣ್ ಅವರು ಆರಂಭದಲ್ಲೇ KJ George ಅವರಿಗೆ ತರಾಟೆಗೆ ತೆಗೆದುಕೊಳ್ತಾರೆ. ಪ್ರಮುಖವಾಗಿ ಈ ಸ್ಮಾರ್ಟ್ ಮೀಟರ್ ವಿಚಾರವಾಗಿ ಇದ್ರ ಬಗ್ಗೆ ಕ್ಲಾರಿಟಿ ಕೊಡೋಕ್ಕೆ ನಿಮಗೆ ತಾಕತ್ತು ದಮ್ ಇಲ್ವಾ ಅಂತೇಳಿ. ಇದ್ದಕ್ಕಿದ್ದಾಗೆ DCM DK Shivakumar silent ಇರ್ತಾರೆ. ಇದ್ದಕ್ಕಿದ್ದ ಎದ್ದು ನಮ್ಮ ಸೀನಿಯರ್ ಅವರು, ಅವರ ಜೊತೆಲಿ ನಾವು ಇದೀವಿ, ಅವರ ಅಂಡರಲ್ಲೇ ನಾವು ಕೆಲಸ ಮಾಡಿರುವಂಥದ್ದು, ಈ ರೀತಿ ಹಿರಿಯರಿಗೆ ಅವಮಾನ ಮಾಡೋದು ಸರಿಯಲ್ಲ, ಅಥವಾ ಈ ರೀತಿ ಏಕವಚನದಲ್ಲಿ ಬೈಯೋದು ಸರಿಯಲ್ಲ, ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತೇಳಿ ಅವರು ಶುರು ಮಾಡ್ತಾರೆ. ಕೊಲೆಗಡುಕರು, ಭ್ರಷ್ಟಾಚಾರ, ಅದು ಇದು ಅಂತೇಳಿ ಏಕವಚನ ಒಂದು ದೊಡ್ಡ ಮಟ್ಟದಲ್ಲಿ ರಾದಾಂತನೇ ಆಯಿತು. ಬಟ್ ಅಧಿವೇಶನ ಹೇಗೆ ನಡಿಬೇಕು ಆ ಥರ ಅಂತೂ ನಡೀತಾ ಇಲ್ಲ. ಒಂದೊಂದು ವಿಚಾರವನ್ನು ಇಟ್ಕೊಂಡು ಮುಗಿಯುವಂಥ ಪ್ರಯತ್ನ, ಮುಗಿಸುವಂಥ ಪ್ರಯತ್ನ ಆಗ್ತಾ ಇದೆ ಇಲ್ಲಿ. ಬಟ್ ಏನು ಚರ್ಚೆ ಆಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ.
ಆಡಳಿತ ಮತ್ತೆ ವಿಪಕ್ಷದ ಮಧ್ಯೆ ಇವತ್ತು ವಾಗ್ಯುದ್ಧ ತಾರಕಕ್ಕೇರಿತ್ತು ಅಂತಾನೆ ಹೇಳಬಹುದು. ಏಕವಚನದಲ್ಲಿ ಬೈದಾಡ್ಕೊಂಡಿದ್ದಾರೆ DK Shivakumar ಮತ್ತೆ ಅಶ್ವಥ್ ನಾರಾಯಣ್. ಕೊಲೆಗಡುಕ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಂತ ಬಿಜೆಪಿ ಕೂಡ ಆ ಸಮಯದಲ್ಲಿ ಕೆಂಡಾಮಂಡಲವಾಗಿದೆ. ಭ್ರಷ್ಟಾಚಾರ ಪಿತಾಮಹ ನೀನು ಅಂತ DK ಶಿವಕುಮಾರ್ಗೆ ಅಶ್ವಥ್ ವಾಗ್ದಾಳಿಯನ್ನ ನಡೆಸಿರುವಂಥದ್ದು, ಅದು ಕೂಡ ಏಕವಚನದಲ್ಲಿ. ನಿಮ್ಗೆ ದಮ್ಮಿಲ್ಲ ಅಂತ ಇನ್ನು ಜಾರ್ಜ್ ವಿರುದ್ಧ ಕೂಡ ಅಶ್ವಥ್ ವಾಗ್ದಾಳಿಯನ್ನ ನಡೆಸಿದ್ರು. ಪ್ರಾರಂಭದಲ್ಲಿ ಗೋಲಿಬಾರ್ ಆಗಿದ್ ಯಾವ ಸರ್ಕಾರ ಅಂತ ಚಲುವರಾಯಸ್ವಾಮಿ ಪ್ರಶ್ನೆಯನ್ನ ಕೂಡ ಆ ಸಮಯದಲ್ಲಿ ಇಟ್ಟಿರುವಂಥದ್ದು.
ಕೇಂದ್ರ ಸರ್ಕಾರ ಅಪ್ ಟು ಆಗಸ್ಟ್ 11ರ ತನಕ ಕೊಡ್ತೇನೆ.
ಬೆಲ್ಲದವರೇ, ನೀವು ಸುಳ್ಳು ಹೇಳಿದ್ರೆ ನಾನು ಮಧ್ಯೆ ಎಂಟ್ರಿ ಆಗ್ಬೇಕಾಗುತ್ತೆ.
ಈಗ ಹೇಳ್ಬೇಡ್ರಿ, ನಿಮ್ಮ ಉತ್ತರದಲ್ಲಿ ನೀವು ಹೇಳ್ರಿ, ನೀವು ಉತ್ತರದಲ್ಲಿ ಹೇಳ್ರಿ.
ನಿಜ ಹೇಳಿದ್ರೆ ನಾನು ಸುಮ್ಮನೆ ಕೂತಿರ್ತೀನಿ, ಕೊನೆಯಲ್ಲೇ ಹೇಳ್ತೀನಿ. ನೋಡಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಈಲ್ಡಾಗಿ
ನೀವೆಲ್ಲಾ ಕೊಡಿ, ಎಲ್ಲಾ ಅಂಕಿ ಸಂಖ್ಯೆ ಕೊಡ್ತೇನೆ, ಎಲ್ಲಾ
ಇಲ್ಲ
ಈಗ 12 ಲಕ್ಷ ನಾವು ರಿಕ್ವೈರ್ಮೆಂಟ್ ಕಳ್ಸಿರೋದು ಕರ್ನಾಟಕ ರಾಜ್ಯ ಸರ್ಕಾರ, ಕೇಂದ್ರ
ಸಂಖ್ಯೆ ಕೊಟ್ಟು ಆದ್ಮೇಲೆ ನೀವು ಹೇಳ್ರಿ.
ಅವ್ರೀಗ ಹೇಳಕ್ ಸಭಾಧ್ಯಕ್ಷರೇ, ಈಗ ಸದಸ್ಯರು ಮಾತಾಡ್ತಿದ್ದಾರೆ,
ಸರ್ಕಾರ. ಅಶ್ವಥ್ ನಾರಾಯಣ್ ವಿರೋಧ ಪಕ್ಷದಲ್ಲಿ ಇದೀವಿ, ಮಾತಾಡ್ತೀವಿ ಅಂದ್ರೆ ನನಗೇನ್ ಮಾತಾಡಿ, ಬಟ್ ಆದ್ರೆ ರೈತರ
ಇಲ್ಲ,
ಅವ್ರಿಗಿರೋ ಮಾಹಿತಿನ ಅವ್ರು ಮಾತಾಡ್ತಿದ್ದಾರೆ.
ವಿಚಾರನ ಒಂದ್ ಸ್ವಲ್ಪ ಬಗೆಹರಿಸುವಂತ ರೀತಿಲಿ ಮಾತಾಡಿ.
ಸರ್ಕಾರ ಉತ್ತರ ಕೊಡ್ಲಿ, ಸಚಿವರು ಉತ್ತರ ಕೊಡ್ಲಿ. ಸಮಸ್ಯೆ ಇರೋದಕ್ಕೆ ನಾವು ಮಾತಾಡ್ತಿರೋದು.
ಸುಳ್ಳು ಹೇಳೋದನ್ನ ಬಿಡಿ, ಸುಳ್ಳು ಹೇಳೋದನ್ನ ನಾವೇನ್ ಮಾಡಕ್ಕೆ ನಾನೇ ಹೇಳ್ಬೇಕಾಗುತ್ತಲ್ಲ.
ಸುಮ್ ಸುಮ್ನೆ ಏನ್ ಮಾತಾಡ್ಲಿಕ್ಕಾಗತ್ತ? ಇವ್ರು ಬರೀ ಸತ್ಯವಂತರು.
ಇಲ್ಲ, ನಿಮ್ಮಷ್ಟು
ನಾನು
ಸನ್ಮಾನ್ಯ HC Balakrishna ಅವ್ರು
ಸತ್ಯವಂತರಲ್ಲಪ್ಪ,
ಅವ್ರಿಗೆ
ಸತ್ಯವಂತರು,
ಅಶ್ವಥ್ ನಾರಾಯಣ್ ಅಷ್ಟು
ಉತ್ತರ ಕೊಡುವಂತ
ಸತ್ಯವನ್ನೇ ಹೇಳ್ತಾರೆ.
ಸತ್ಯವಂತರಲ್ಲ.
ಈಗ ನಿಮ್ಮ ಅಂಕಿಅಂಶಕ್ಕೆ
ಅಶ್ವಥ್ ನಾರಾಯಣ್
ಮಂತ್ರಿಗಳು ಬಾರಿ ಸತ್ಯನೇ
ನೀವು ಚಿಕನ್ ಹಾಕ್ತೀರಾ?
ಮಾತ್ರ ಸತ್ಯವಂತರು.
ಹೇಳ್ತಾರೆ.
ಅಲ್ಲಿ ಬೋರ್ಡ್ ಹಾಕವ್ರೆ ಮಲ್ಲೇಶ್ವರಂನಲ್ಲಿ, ಆ
ಬಿಜೆಪಿ ಅವರು ನಿಮ್ಮ ಅಂಕಿಅಂಶಕ್ಕೆ ಚಿಕನ್
ಈಗ
ಇಂಟರ್ವ್ಯೂನಲ್ಲಿ
ಹಾಕ್ತೀರಾ?
ಏಯ್
ಅವ್ರು ಮಾತಾಡ್ತಾ ಇದ್ದಾರೆ ಡಾಕ್ಟರ್, ತಾವ್ ಒಂದ್
ಸತ್ಯವಂತರು ಮಾತ್ರ.
ನಾನು
ಸ್ವಲ್ಪ
ಸುಳ್ಳು ಸುಳ್ಳು ಅಂಕಿಅಂಶ
ಮಲ್ಲೆ
ಹೇಳ್ಬೇಕೇನ್ರಿ?
ಹೇಳಿದ್ರೆ
ಪೂರ್ಣ ಪ್ರಮಾಣ ಮಲ್ಲೇಶ್ವರಂನಲ್ಲಿ ಬೋರ್ಡ್
ಮಂತ್ರಿಗಳಿಗೆ ಹೇಳ್ರಿ, ಸುಮ್ಮ ಕುತ್ಕೊಂಡು.
ನಿಮ್ಮ ಸುಳ್ಳು
ಹಾಕಿದವ್ರೆ.
ಹೇಳಕ್ಕೂ ಅವಕಾಶ
ಅಂಕಿಅಂಶಗಳನ್ನ
ಏನ್
ಕೊಡ್ಬೇಕು ಕೂತಿದ್ದಾರೆ.
ಅವ್ರು ಹೇಳಿ,
ಮಾತಾಡ್ತೀರಿ?
ದಾಖಲೆ
ನಾನು ಈಲ್ಡ್ ಆಗಿಲ್ಲ,
ವಿಚಾರ ಹೇಳ್ರಿ, ನನ್ಗೆ
ಒಂದ್ ನಿಮಿಷ.
ಅಧ್ಯಕ್ಷ,
ಕೇಳ್ತೀನಿ,
ನಾನು ಈಲ್ಡ್
ವಿಚಾರನೇ
ಇವರು ಸುಳ್ಳು ಸುಳ್ಳು
ಆಗಿಲ್ಲ,
ಹೇಳ್ಬೇಕು.
ವಿಚಾರ ಹೇಳ್ರಿ.
ಇಲ್ಲ, ಅವರು
ಅಂಕಿಅಂಶನ ಹೇಳ್ತಾ ಇರೋದನ್ನ
ಸತ್ಯ ಹೇಳಿದ್ರೆ ಅವ್ರಿಗೇನು ಒಂಥರ ನೋವಾಗುತ್ತೆ.
ಎಷ್ಟ್ ಸಪ್ಲೈ ಮಾಡ್ಬೇಕು, ಎಷ್ಟ್
ದಾಖಲೆ ತಗೋಬಾರ್ದು ದಯವಿಟ್ಟು.
ನಾನು ಈಲ್ಡ್ ಆಗಿಲ್ಲ.
ಕೊಟ್ಟಿದ್ದಾರೆ, ಎಷ್ಟ್ ಅಲೋಕೇಶನ್ ಇದೆ
ತೊಂದರೆ ಇಲ್ಲ, ಅವರು
ಸತ್ಯ ಹೇಳಿದ್ರೆ ನೋವು ಸಹಕಾರ ಬೇಕಿಲ್ಲ.
ಅನ್ನೋದನ್ನ
ಕೂತು ನೋಡ್ತಾ ಇದ್ದಾರೆ ಅವ್ರು ಏನ್ ಮಾಡ್ತಾ ಇರ್ತಾರೆ ಅಂದ್ರೆ.
ಪಾಪ ಅವ್ರು ಯಾಕೆ ಅವ್ರ ಅಸಹಾಯಕರು ಅಂತ ತೋರಿಸ್ತಾ ಇದೀರಾ?
ಬರೀ ಬರೀ ಸುಳ್ಳು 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 ಹೇಳ್ಬಿಟ್ಟು ಸುಳ್ಳಲ್ಲಿ ಹುಟ್ಟಿ
ನೀವ್ಯಾಕೆದ್ರಿ? ಅವ್ರು ನೀವ್ ಯಾಕೆ ಅಂತ?
ಬೆಳೆದು ಮಾಡ್ತಿರಲ್ಲ.
ನಿಮಗೆ ಉತ್ತರ ಕೊಡಕ್ಕೆ ದಮ್ಮಿಲ್ಲನ್ರಿ?
ಏನ್ರಿ ಏನ್ರಿ ನಿಮ್ಗೆ ಏನು ಅಲ್ಲಿ ಹೋಗಿ ನಿಂತ್ಕೊಳ್ರಿ.
ಉತ್ತರ ಕೊಡದೆ ಓಡೋಗಿರೋ ಸ್ಮಾರ್ಟ್ ಮೀಟರ್ ಅಲ್ಲಿ ಓಡೋಗಿರೋರು ಯಾರು?
ಅಲ್ಲಿ ಹೋಗಿ ಸಸ್ಪೆಂಡ್ ಆದವ್ರು ಮಾತಾಡ್ತಿದ್ದಲ್ಲಿ ನೀವು ಅಲ್ಲಿ ಹೋಗಿ ನಿಂತ್ಬಿಟ್ಟು ಸ್ಪೀಕರ್ ಸಸ್ಪೆಂಡ್ ಆಗಿ 20 ದಿವಸ ಸಸ್ಪೆಂಡ್ ಆಗ್ತೀರಾ.
ಪಾಪ ಚಲುವರಾಯಸ್ವಾಮಿ. ಈಗ್ಲಾರ ಚರ್ಚೆಗೆ ತೊಳ್ರಿ, ಈಗ್ಲಾರ ಚರ್ಚೆಗೆ ತೊಳಿ. ಜಾರ್ಜ್ ಅವರೇ, ವೈಯಕ್ತಿಕವಾಗಿ ಜಾರ್ಜ್ ಅವರೇ, ಈಗ್ಲಾರ ತಗೊಳ್ಳಿ ಚರ್ಚೆಗೆ.
ಏನು ಹೋಗಿ ಕ್ಷಮೆ ಕೇಳ್ಬಿಟ್ಟು ವಾಪಸ್ ಬಂದಿದ್ದೀರಾ ನೀವು.
ಪಾಪ ಎದ್ದು ನಿಂತ್ಕೊಂಡವ್ರೆ, ಅವ್ರ ಇಲಾಖೆದು ಮಾತಾಡ್ಲಿಕ್ಕೆ ಪಾಪ ಮಾಹಿತಿ ಇರ್ಲಿಲ್ಲ, ಅವ್ರ ಇಲಾಖೆದು ಮಾತಾಡ್ಲಿಕ್ಕೆ ಮಾಹಿತಿ ಇಲ್ಲ.
ಸಸ್ಪೆಂಡ್ ಆಗ್ಬಿಟ್ಟು ಕ್ಷಮೆ ಕೇಳ್ಬಿಟ್ಟು ವಾಪಸ್ ಬಂದಿದ್ದೀರಾ. ಯಾವ ಇದಾಗಿದೆ? ಬರೀ ಸುಳ್ಳು ಹೇಳೋದು, ಸುಳ್ಳು ಸುಳ್ಳು ಹೇಳೋದು ಅಷ್ಟೇ.
ನಿಮ್ಗೆ ಕೃಷಿ ಇಲಾಖೆ ಬಗ್ಗೆ ಮಾತಾಡ್ತೀವಿ, ನಿಮ್ಗೆ ಏನೇ ಕೃಷಿ ಬಗ್ಗೆ ಮಾತಾಡ್ತೀರಾ?
ನೋಡಿ, ಕೋರ್ಟಲ್ಲಿ ಹೋಗಿ ಹೇಳಿದಾರೆ, ನನಗೆ ನನ್ನ ಕಂಪನಿ ನಾನೇ
ಮಾತಾಡಿ, ನಿಮ್ಮ ಇಲಾಖೆ ಬಗ್ಗೆ ಮಾತಾಡಿ.
ಯಾವ
ನಡೆಸುವಂತ ಕಂಪನಿಗೆ ನಾನೇ ಕೊಟ್ಟಿದ್ದೀನಿ.
ನಿಮ್ಮ ಇಲಾಖೆ ಬಗ್ಗೆ ನಿಮ್ಗೆ ಮಾಹಿತಿ
ಇಲಾಖೆ ಯಾರು
ನೋಡ್ರಿ, ಎಂತ
ಇಲ್ಲ. ಪಾಪ ಹುಡುಕಾಡ್ತೀರಾ,
ಮಾತಾಡ್ಬೇಕು ಅಂತ ನೀವು ಡಿಸೈಡ್ ಮಾಡಕ್ಕಾಗುತ್ತಾ?
ಸುಳ್ಳು ಕೋರ್ಟಲ್ಲಿ ಹೋಗಿ ಹೇಳಿದಾರೆ ಗೊತ್ತಾ?
ಹುಡುಕಾಡ್ತೀರಾ,
ಯಾವ ಇಲಾಖೆ ಯಾರು
ಸುಳ್ಳು
ಪೇಪರ್ ಅಲ್ಲಿ
ಡಿಸೈಡ್ ಮಾಡ್ಬೇಕು ಅಂತ ನೀವ್
ಸುಳ್ಳು ಕೋರ್ಟಲ್ಲಿ ಎಲ್ಲ
ಹುಡುಕಾಡ್ತೀರಾ.
ಹೇಳಕ್ಕಾಗುತ್ತಾ?
ಹೇಳಿದ್ರ.
ನಿಮ್ಮ ಇಲಾಖೆ ಮಾತಾಡಕ್ಕಾಗಲ್ಲ, ನಿಮ್ಮ ಇಲಾಖೆ ಮಾತಾಡಕ್ಕಾಗಲ್ಲ.
ನೀವ್ ಯಾರು ಹೇಳಕ್ಕೆ? ನೀವ್ ಯಾರು ಹೇಳಕ್ಕೆ ಡಿಸೈಡ್ ಮಾಡೋದು?
ಇನ್ನು ಕೃಷಿ ಇಲಾಖೆ ಬಗ್ಗೆ ಮಾತಾಡ್ತಾರ.
ಸರ್ಕಾರ ಇದೆ,
ಅಲ್ಲ ರೀ,
ಅಶ್ವಥ್ ನಾರಾಯಣ್ ಇಟ್ಟನ್ ರನ್, ಎಲ್ಲಿ ಇಟ್ಟನ್ ರನ್ನು?
ಸರ್ಕಾರ ಇದೆ.
ಇವತ್ತು ಕಾನೂನಿದೆ, ನ್ಯಾಯಾಲಯ ಇದೆ, ನಮ್ಗೆ ಗೊತ್ತಿದೆ ಏನ್ ಮಾಡ್ಬೇಕು.
ಹಾಗೆ ರನ್ನು. ಏ ನ್ಯಾಯಾಲಯಕ್ರಿ ಸದನಕ್ಕಿಂತ ನೀವೊಂದು ಶಾಸಕರು ಇಲ್ಲ, ನೀವು ವಕೀಲರ, ನೀವು
ಬರೀ ಹೋಗಿ ನ್ಯಾಯಾಲಯದಲ್ಲಿ ಹೋಗ್ಬಿಟ್ಟು ಸುಳ್ಳು ಹೇಳಿದ್ರಲ್ಲ, ಬರೀ ನ್ಯಾಯಾಲಯದಲ್ಲಿ ಸುಳ್ಳು ಹೇಳಿದ್ರಲ್ಲ,
ಯಾವ ಇಲಾಖೆ ಯಾರು
ವಕೀಲರನ್ರಿ.
ಬರೀ
ಈ
ಮಾತಾಡ್ಬೇಕು ಅಂತ ನೀನ್ ಡಿಸೈಡ್
ಸುಳ್ಳಿನ ಕತ್ತೆ,
ಸದನದ
ಮಾಡಕ್ಕಾಗುತ್ತಪ್ಪ?
ನಿಮ್ಗೇನಿಲ್ಲ.
ಸದಸ್ಯರು ನೀವು. ಸದನಕ್ಕೆ
ವಿಷಯಾಂತರ ದಯವಿಟ್ಟು
ನೋಡಿ,
ಉತ್ತರ
ಮಾಡಬೇಡಿಪ್ಪ,
ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ದವರು,
ಕೊಡಕ್ಕಾಗ್ತದವರು ನ್ಯಾಯಾಲಯದಲ್ಲಿ ಉತ್ತರ ಕೊಡ್ತೀರಾ?
ವಿಷಯಾಂತರ ಮಾಡಬೇಡಿ,
ಡಿಪಾರ್ಟ್ ಆಗಿ
ಏನೇನೋ ಮಾತಾಡ್ತೀರಲ್ರಿ?
ಮಂತ್ರಿ ಆಗಿದ್ದೀರಾ, ಸಚಿವರಾಗಿದ್ದೀರಾ, ನಿಮ್ಮ
ದಯವಿಟ್ಟು ವಿಷಯಾಂತರ ಮಾಡಬೇಡಿ.
ಡೆಪ್ಯೂಟಿ ಮಾತಾಡ್ತಿರ್ಕ ಗೊತ್ತಿಲ್ರಿ, ಏನ್ ಗೊತ್ತಿಲ್ರಿ ನಿಮ್ಮನ್ನ?
ಇಲಾಖೆ ಉತ್ತರ ಕೊಡಕ್ಕಾಗಲ್ಲ, ನಿಮ್ಮ ಇಲಾಖೆ ಉತ್ತರ ಕೊಡಕ್ಕಾಗ್ತದವರು ನೀವು ಅಸಮರ್ಥರು, ಅಸಮರ್ಥರು, ಯೋಗ್ಯರಲ್ಲ.
ನಿಮ್ಮ ಇಡೀ ಡಿಪಾರ್ಟ್ಮೆಂಟ್ ಹಾಳು ಮಾಡಿ ಲೂಟಿ ಹೊಡೆದು ನೀವು.
ನಿಮ್ಮ ಇಲಾಖೆಗೆ ಉತ್ತರ ಕೊಡಕ್ಕಾಗ್ತದವರು ನೀವೊಬ್ರು ಸಚಿವರೇನ್ರಿ?
ನೀವೇನ್ ಮಾಡ್ತೀರಾ? ಏನು ಹೇಳಕ್ಕಾಗೋದಿಲ್ಲ. ಕೋರ್ಟಲ್ಲಿ ಹೋಗಿ ಹೇಳಿದ್ರಲ್ಲ, ಏ ನೀವು ಕೋರ್ಟಲ್ಲಿ ಹೇಳಿದ್ರಲ್ಲ, ಸುಳ್ಳು ಹೇಳಿದ್ರಲ್ಲ, ಕೋರ್ಟ್ಗೆ ಸುಳ್ಳು
ನಿಮ್ಗೆ ಯಾರು ನೈತಿಕತೆ ಇದೆಯಾ? ನೈತಿಕತೆ ಇದೆಯಾ? ನೈತಿಕತೆ ಇದೆಯಾ ನಿಮಗೆ?
ಅಧ್ಯಕ್ಷ,
ಹೇಳಿದ್ರಲ್ಲ.
ದಯವಿಟ್ಟು ದಯವಿಟ್ಟು
ನೀನ್ ಅಸಮರ್ಥ, ನೀ ಅಸಮರ್ಥ, ನೀ ಅಸಮರ್ಥ, ನೀನ್ ಅಸಮರ್ಥ,
ಅಸಮರ್ಥರು, ಅಸಮರ್ಥರು ನೀವು. ಮಾತಾಡಿ, ಸ್ಮಾರ್ಟ್ ಮೀಟರ್
ಏ
ನೀನ್ ಅಸಮರ್ಥ.
ಬಗ್ಗೆ ಮಾತಾಡ್ಲಿ.
ಅವನೇನು ಅಸಮರ್ಥ ಅಂತ ಜನ ಓಟ್ ಕೊಟ್ಟು ಇಲ್ಲಿ ಅಧಿಕಾರ ಕೊಡ್ಸವ್ರನ್ನ
ನ್ಯಾಯಾಲಯ ಕೇಳ್ತಾರೆ, ನ್ಯಾಯಾಲಯಕ್ಕೆ ಹೋಗ್ಬೇಕಾ?
ಸಭಾಧ್ಯಕ್ಷರೇ, ಅವ್ರು ನಿಮ್ಮ ವಿರೋಧ ಪಕ್ಷದ
ನಿಮ್ಮ ಸರ್ಕಾರನೇ ಅಸಮರ್ಥ ಸರ್ಕಾರ,
ಅಧಿಕಾರ ನೀನ್
ನಾಯಕರಾಗಬೇಕು.
ಜನವಿರೋಧಿ ಸರ್ಕಾರ,
ಅಸಮರ್ಥ ಅಂತ
ಹೊಡಿತಾ ಇದ್ದಾರೆ,
ಕೊಲೆಗಡುಕ
ಕೊಡ್ಸಿರೋದಿಲ್ಲ.
ಸುಳ್ಳು ಹೇಳ್ತಾ
ಸರ್ಕಾರ,
ಆ ಅಸಮರ್ಥ ಅಂತ
ಇದ್ದಾರೆ.
ಜನವಿರೋಧಿ, ಭ್ರಷ್ಟಾಚಾರ,
ಕೊಡ್ಸಿರೋದು.
ಎಲ್ಲ ನೀವೇ,
ನೀನು ಭ್ರಷ್ಟಾಚಾರ ಪಿತಾಮಹ,
ಏನೆಲ್ಲ ಹೇಳ್ತೀರೋ ಎಲ್ಲ ನಿಮ್ ಸರ್ಕಾರದ್ದೇ.
ಎಲ್ಲ ನೀವೇ.
ನಿಮ್ಗೆ ಏನಾರ ನೈತಿಕತೆ
ಪಿತಾಮಹ,
ಭ್ರಷ್ಟಾಚಾರದ
ಇದೆಯಾ?
ಪಿತಾಮಹ,
ಒಂದು ರೂಪಾಯಿ ನೈತಿಕತೆ ಇಲ್ಲ ನಿಮಗೆ.
ಪಿತಾಮಹ,
ಯಾವ ನೈತಿಕತೆ ಇದೆ ನಿಮಗೆ?
ಭ್ರಷ್ಟಾಚಾರದ ಸಾರೋರು ನೀವು.
ಪಿತಾಮಹ,
ಯಾವ ನೈತಿಕತೆ ಇದೆ?
ಏ ರೀ ಅಶ್ವತ್ಥ ನಾರಾಯಣ,
ಪಿತಾಮಹ ನೀನು, ಪಿತಾಮಹ ನೀನು,
ಪಿತಾಮಹ ನೀವು,
ನಿಮ್ ಕತೆ ಎಲ್ಲ ಗೊತ್ತಲ್ಲ ನನಗೆ.
ನೀನು ನೀನು ಪಿತಾಮಹ,
ಪಿತಾಮಹರು. ಈ ಇತಿಹಾಸದಲ್ಲಿ ಭ್ರಷ್ಟಾಚಾರ ಅನ್ನೋಂಥದ್ದು
ನಿಮ್ಮಂತ
ನೀವು
ಪಿತಾಮಹ ನೀನು, ನೀನು ಪಿತಾಮಹ,
ಇತಿಹಾಸ ರೆಕಾರ್ಡ್, ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್.
ಭ್ರಷ್ಟಾಚಾರದ ಇನ್ನೊಂದು
ಎಲ್ಲ ಬಿಟ್ಟು ನಿಂತಂತವ್ರು,
ಪಿತಾಮಹ,
ಅಶ್ವತ್ಥ ನಾರಾಯಣ,
ಎಲ್ಲ ಬಿಟ್ಟು ನಿಂತವ್ರು.
ಪಿತಾಮಹ ನೀನು, ಪಿತಾಮಹ,
1 2 3 ಏನೂ ಇಲ್ಲ ನಿಂತವ್ರು,
ದಯವಿಟ್ಟು ಕೂತ್ಕೊಳ್ಳಿ.
ನೀನ್
ಎಲ್ಲ ಬಿಟ್ಟು ನಿಂತವ್ರು ನೀವು.
ನೀವು ಕೇಳಬೇಕು.
ಪಿತಾಮಹ, ನೀನ್ ಪಿತಾಮಹ,
ಈ ಭ್ರಷ್ಟಾಚಾರ,
ವಿಷಯಾಂತರ ಯಾಕೆ ಮಾಡ್ತೀರಿ?
ಪಿತಾಮಹ ನೀನು,
ಭ್ರಷ್ಟಾಚಾರ,
ವಿಷಯಾಂತರ ಯಾಕೆ ಮಾಡ್ತಾ ಇದ್ದೀರಿ?
ಪಿತಾಮಹ ನೀನು,
ಸತ್ಯ ಮಾತಾಡ್ರೆ ಕೈ ಆಗುತ್ತೆ,
ವಿಷಯಾಂತರ ಯಾಕೆ ಮಾಡ್ತಾ ಇದ್ದೀರಿ?
ಭ್ರಷ್ಟಾಚಾರದ ಪಿತಾಮಹ ನೀನು,
ಸತ್ಯ ಮಾತಾಡ್ರೆ ಸತ್ಯ ಕೈ, ಸತ್ಯ ಕೈ ಆಗಿರುತ್ತೆ.
ಯಾರಾದ್ರೂ ಮಾಡಿದಾರ?
ಭ್ರಷ್ಟಾಚಾರದ ಪಿತಾಮಹ ನೀನು,
ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ
ಮಾತಾಡಿ.
ಭ್ರಷ್ಟಾಚಾರದ ಪಿತಾಮಹ.
ಡಿಫಾಲ್ಟ್ ಆಗಿ ಎಲ್ಲ ಕೂತಿದ್ದೀರಾ.
ನಿನ್ನ ಭ್ರಷ್ಟಾಚಾರದಿಂದ
ಒಬ್ರು
ಮಾಡ್ತಾ ಇದ್ದೀರಿ?
ನೋವು ಜನರಿಗೆ
ನಾನೇನು ಬೇರೆ ಹೇಳ್ತಾ ಇದ್ದೀನಿ.
ನೇರವಾಗಿ ವಿಷಯದ ಬಗ್ಗೆ ಚರ್ಚೆ ಆಗಲಿ.